ನಮಸ್ಕಾರ ಗುರು, ನೀವು ನೋಡ್ತಿದ್ರೆ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ಸಿಬಿ ತಂಡ ಸಿಎಸ್ಕೆ ವಿರುದ್ಧ ಗೆಲ್ಲಲು ಎಲ್ಲ ತಯಾರಿ ಶುರು ಮಾಡ್ಕೊಂಡಿದ್ದಾರೆ ಅಂತ ಹೇಳಬೇಕು. ಪ್ರಾಕ್ಟೀಸ್ ಮ್ಯಾಚಲ್ಲಿ ಬೆಂಕಿಯಾಗಿ ಆಟ ಆಡಿದರೆ ನಮ್ಮ ಕನ್ನಡಿಗ ಮನೋಜ್ ಆಗಿರ್ಬೋದು, ಲೋಮ್ರೋ, ದಿನೇಶ್ ಕಾರ್ತಿಕ್ ಮತ್ತು ಸ್ವಪ್ನ ಸಿಂಗ್ ಅವರು ಬೆಂಕಿ ಆಟ ಆಡಿದ್ದಾರೆ ಅಂತ ಹೇಳಬೇಕು. ಇನ್ನು ಹಲವರು ಯಾವ ರೀತಿ ಆಟ ಆಡಿದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರ. ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಆರ್ಸಿಬಿ ಅಭಿಮಾನಿಗಳು ಯಾವಾಗಲೂ ಕೂಡ ಜೀವ ಬಾಯಿಗೆ ಕಡೆ ಕಾಯ್ತಾ ಇರಬೇಕು ಅಂತ ಹೇಳ್ಬೇಕಾಗತ್ತೆ. ನಮ್ಮ ಮ್ಯಾಚ್ ಮಾತ್ರ ನೋಡೋದಿಲ್ಲ, CSK RCB match ಮಾತ್ರ ನೋಡೋದಿಲ್ಲ, ಎಲ್ಲೆಷ್ಟರೂ ಕೂಡ ಒಂದು ಪಂದ್ಯ ಸೋಲ್ಬೇಕು ಅಂತ ಹೇಳ್ಬೇಕು. ನಾವು ಅವ್ರ ಮ್ಯಾಚ್ ಮೇಲೆ ಒಂದು ಕಣ್ಣಿಡಬೇಕು ಅಂತ ಹೇಳ್ಬೇಕು. ಇನ್ನು 18 ತಾರೀಕು ಅವ್ರು ಏನೋ ಸೋಲ್ತು ಅಂತಂದ್ರೆ 18 ತಾರೀಕು ನಮ್ಮ ಕೈಯಲ್ಲಿರುತ್ತೆ ನಮ್ಮ ಪ್ಲೇ ಆಫ್ ಕನಸು ಅಂತ ಹೇಳಬೇಕು. ಯಾವ ರೀತಿ ನಮ್ಮ ಆರ್ಸಿಬಿ ತಂಡ ಸ್ಟಾರ್ಟ್ ಮಾಡಿ ಯಾವ ರೀತಿ ಫಿನಿಶ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳಬೇಕು. ನಮ್ಮ ಪ್ಲೇ ಆಫ್ ಕನಸು ಅಂತ ಹೇಳಬೇಕು ಗುರು. ಆರ್ಸಿಬಿ ತಂಡ ಸಿಎಸ್ಕೆ ವಿರುದ್ಧ ಇಲ್ಲಿ ಗೆಲ್ತಾರೆ ಇರುವಂತ ಕನಸು ಕಮೆಂಟ್ ಮಾಡಿ ಗುರು. ದಿನೇಶ್ ಕಾರ್ತಿಕ್ ಮತ್ತೆ ಲೋಮ್ರ ಅವರು ನಮ್ಮ ಕನ್ನಡಿಗ ಮನೋಜ್, ಸ್ವಪ್ನ ಸಿಂಗ್ ಯಾವ ರೀತಿ ಆಟ ಆಡ್ರಪ್ಪ ಅಂತ ಅಂದ್ರೆ ಗುರು, ಮೊದಲಾಗೆ ದಿನೇಶ್ ಕಾರ್ತಿಕ್ ವಿಚಾರಕ್ಕೆ ಹೋಯ್ತೀನಿ ಅಂದ್ರೆ ಗುರು, ಬೆಂಕಿ ಆಟ ಆಡ್ರು ಅಂತ ಹೇಳ್ಬೇಕು. ಲಾಸ್ಟ್ ಮ್ಯಾಚ್ ಅಷ್ಟೊಂದು ಚೆನ್ನಾಗಿ ಆಟ ಆಡಿದ್ರು ಕೂಡ ಒಳ್ಳೆ ಫಿನಿಶ್ ಮಾಡಿದ್ದಾರೆ ಪ್ರಾಕ್ಟೀಸ್ ಮ್ಯಾಚ್ ಅಂತ ಹೇಳ್ಬೇಕು. ಕೇವಲ 18 ಬಾಲಲ್ಲಿ 36 ರನ್ ಹೊಡೆದಿದ್ದಾರೆ ಅಂತ ಹೇಳ್ಬೇಕು. ಅದು ಕೂಡ ಔಟ್ ಆದ್ರು ಅಂತ ಹೇಳ್ಬೇಕು. ಇದರಲ್ಲಿ 4 ಸಿಕ್ಸ್ ಮತ್ತೆ 1 ಫೋರ್ ಇತ್ತು ಅಂತ ಹೇಳ್ಬೇಕು. ಇನ್ನು ಕನ್ನಡಿಗ ಮನೋಜ್ ಅವರು ಬೆಂಕಿ ಆಟ ಆಡ್ತಿದ್ದಾರೆ, ಅವ್ರಿಗಂತ ಚಾನ್ಸ್ ಕೊಡೋದು ಡೌಟ್ ಅಂತ ಹೇಳ್ತಾರೆ. ಪ್ರಾಕ್ಟೀಸಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಮುಂದಿನ ವರ್ಷಕ್ಕೆ ಮತ್ತೆ ಕರ್ಕೋಬೋದು ಆರ್ಸಿಬಿ ತಂಡ ಅಂತ ಹೇಳ್ತಾರೆ. ಯಾಕಂದ್ರೆ ಕ್ರೂಷಲ್ ಟೈಮ್ ಅವರಿಗೆ ಚಾನ್ಸ್ ಕೊಡೋದಿಲ್ಲ ಯಂಗ್ಸ್ಟರ್ಗಳಿಗೆ ನಮ್ಮ ಆರ್ಸಿಬಿ ತಂಡ ಅಂತ ಹೇಳ್ಬೇಕು. ಆದ್ರೆ ಚಾನ್ಸ್ ಕೊಟ್ಟರೆ ತುಂಬ ಒಳ್ಳೇದು ಅಂತ ಹೇಳ್ತೀನಿ. ಅವರು ಗುರು ಚೆನ್ನಾಗಿ ಆಟ ಆಡ್ರು ಅಂತ ಹೇಳ್ಬೇಕು. ಒಳ್ಳೆ ಡೆತ್ತಲ್ಲಿ ಬಂದು ಫಿನಿಶ್ ಮಾಡ್ರು ಅಂತ ಹೇಳ್ಬೇಕು. ಅವರು ಕೂಡ 42 ರನ್ ನೋಡ್ರು ಅಂತ ಹೇಳ್ಬೇಕು. 24 ಬಾಲ 42 ರನ್ ನೋಡ್ರು ಅಂತ ಹೇಳ್ಬೇಕು. ಇದರಲ್ಲಿ 3 ಸಿಕ್ಸ್ ಮತ್ತು 4 ಫೋರ್ ಇತ್ತು ಅಂತ ಹೇಳ್ಬೇಕು. ನಮ್ಮ ಲೋಂಬ್ರ ಅವರು ಕೂಡ 56 ನೋಡ್ರು ಅಂತ ಹೇಳ್ಬೇಕು. 31 ಬಾಲಲ್ಲಿ 56 ನೋಡ್ರು ಅಂತ ಹೇಳ್ಬೇಕು. ಇದರಲ್ಲಿ 2 ಸಿಕ್ಸ್ ಮತ್ತು 5 ಫೋರ್ ಇತ್ತು ಅಂತ ಹೇಳ್ಬೇಕು. ನಾವು ಸ್ವಪ್ನ ಸಿಂಗ್ ಅವರು 3 ವಿಕೆಟ್ನ ಕಿತ್ತರು ಅಂತ ಹೇಳ್ಬೇಕು. ಮತ್ತೆ 8 ರನ್ ನೋಡ್ರು ಅಂತ ಹೇಳ್ಬೇಕು. ಕೇವಲ 2 ಬಾಲಲ್ಲಿ 8 ನೋಡ್ರು ಅಂತ ಹೇಳ್ಬೇಕು ಸ್ವಪ್ನ ಸಿಂಗ್ ಅವರು. ಅವ್ರು ಬಂದಾಗಿಂದ ಆರ್ಸಿಬಿ ಲಕ್ಕೇ ಚೇಂಜ್ ಆಯ್ತು ಅಂತ ಹೇಳ್ಬೇಕು. ಅವ್ರು ಯಾವತ್ತು ಆರ್ಸಿಬಿ ತಂಡಕ್ಕೆ ಕಾಲಿಟ್ಟರು ಬೌಲಿಂಗ್ ಮಾಡಿದ್ರು ಅವಾಗಿಂದ ಆರ್ಸಿಬಿ ಲಕ್ಕೇ ಚೇಂಜ್ ಆಯ್ತು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನಸು ಕಮೆಂಟ್ ಮಾಡಿ ಗುರು. ಮತ್ತೆ ಆರ್ಸಿಬಿ 5 ಬ್ಯಾಕ್ ಟು ಬ್ಯಾಕ್ 5 5 5 ವಿಕ್ಟ್ರಿ ಗಳಿಸ್ಕೊಂಡು ಅಂತ ಹೇಳ್ಬೇಕು. ಬ್ಯಾಕ್ ಟು ಬ್ಯಾಕ್ ತಪ್ಪಾಗುತ್ತೆ, 5 ವಿಕ್ಟ್ರಿ ಗಳಿಸ್ಕೊಂಡಿದೆ ಆರ್ಸಿಬಿ ತಂಡ ಅಂತ ಹೇಳ್ಬೇಕು. ಜೈ ಆರ್ಸಿಬಿ, ಸಿಎಸ್ಕೆ ಮೇಲೆ ಗೆದ್ದು ಬನ್ನಿ ಗುರು.